ಚಂದ್ರು, ಚಂದ್ರು, ಎಲ್ಲಿ ಹೊಂಟಿಯಪ್ಪ?
ಏನತ್ತಿಯಮ್ಮ, ಏನಾರ ಕೆಲ್ಸ ಇತ್ತನ? ಇಲ್ಲ, ಹಂಗ ಇಲ್ಲೇ ದೋಸ್ತರನ್ ಭೇಟಿ ಹೊಂಟಿದ್ದೆ.
ಅದು ಏನಿಲ್ಲಪ್ಪ ಚಂದ್ರು, ಅತ್ತಿ ನೋಡಿದ್ರ ಬೈತಾರಪ್ಪ, ಗ್ಯಾಸ್ ಮ್ಯಾಗ ಮಾಡಾಕ ಬಿಡಂಗಿಲ್ಲ ಒಟ್ಟ. ಆ ಕಟ್ಟಿಗೆ ನೋಡಿದ್ರ ದೊಡ್ಡ ದೊಡ್ಡ ದೇವದವನ ಅಂತ ಹೋದವು, ನಂಗೆ ನೋಡಿದ್ರ ಕಡಿಯಕ ಆಗಂಗಿಲ್ಲ. ನಿಮ್ಮ ಅಣ್ಣಗೆ ಎಲ್ಲೈತಪ್ಪ ಪುರ್ಸತ್? ಮುಂಜಾನೆ ಹೋದಾತ ತಿರುಗಿ ರಾತ್ರಿನ ಬರ್ತಾನ. ಹೋಲ್ ಬಿಡಂತ ಗ್ಯಾಸ್ ಮ್ಯಾಗ ಮಾಡೋಣ, ಅತ್ತಿಯರ್ದೇನ್ ಬಿಡು ಹೋಲಿ ಅಂತಂದ್ರ ಗ್ಯಾಸ್ ನೋಡಿದ್ರ ಗಗನ ಕೆರೆತಪ್ಪ. ಮತ್ತೆ ನಿಮ್ಮ ಅಣ್ಣ ಒಬ್ಬತ್ತ ದುಡಿಯತ್ತ, ಖರ್ಚು ಜಗ್ಗೈತಿ, ಮತ್ತೆ ಆತಗ ವಜ್ಜಾಗತ್ತ ನಿಮ್ಮ ಅಣ್ಣಗ. ಏನ್ ಮಾಡ್ಲಪ್ಪ, ಕಟ್ಟಿಗೆ ಕಡಿಯಕ ಆಗಲ್ದ. ಮಾವರು ಒಟ್ಟು ಕಡ ಕೊಡ್ತಿದ್ರು, ಪಾಪ ಅವ್ರಿಗೂ ಆರಾಮಿಲ್ಲ. ಒಂಚೂರು ಕಟ್ಟಿಗೆ ಕಡ ಕೊಡ್ತೀಯೇನು ಒಟ್ಟು? ಹ್ಮ್ ಹಿತ್ತಲ ಅದ ನೋಡಪ್ಪ, ದೊಡ್ಡ ದೊಡ್ಡ ಹೋದವ ಯಪ್ಪ ಬಡ್ಡೆವು, ಒಂಚೂರು ಕಡ ಕೊಡತಮ್ಮ.
ಅದೇ ಭೀಮ ಇದ್ನಲ್ಲ, ಭೀಮ ಹೇಳ್ಬೇಕಿಲ್ಲ? ಅವ್ನ್ ಏನ್ ಮಾಡ್ತಾನ ಅವನು? ಹೊಲ್ದಾಗ ಒಂದ್ ಅನ್ನ ಬಂದ್ಮ್ಯಾಗ ಒಂಚೂರು ಸಾಯಂಕಾಲ ಕಟ್ಗಿ ಕಡ್ದಿನ ಅಂತಂದ್ ಹೇಳ್ಬೇಕತ್ತಗ.
ಅಲ್ಲ ತಮ್ಮ, ನಿಮ್ಮಪ್ಪಗೆ ಆರಾಮಿಲ್ಲ ಗೊತ್ತೈತಿಲ್ಲ ನಿಮ್ಗೆ? ಆ ಆತ ಹೊಲ್ದಾಗೂ ಮಾಡ್ಬೇಕು ಮನ್ಯಾಗೂ ಮಾಡ್ಬೇಕಂದ್ರ ಮಕ್ಕ ಹಿಂಗ್ ಮಾಡ್ಕೊಂತಾನ. ಆ ಬರ್ತಾನ, ನೆಟ್ಟ ತಾಟ ಹಿಡ್ಕೊಂಡ್ ಕುಂದಿರ್ತಾನ. ಆ ಅತ್ತಿಗೆ ಊಟಕ್ಕೆ ನೀಡ್ರಿ ಅಂತಾನ, ಮತ್ತೆ ನನ್ನ ಹೊರ ಐತ್ರಿ ಕೆಲಸ ಐತ್ರಿ, ನೀವು ಅದೇ ಇದು ಮನೆ ಹೇಳ್ಬೇಡ್ರಿ ಅಂತಾನ ಹೊಕ್ಕನ. ಮತ್ತೆ ಎಲ್ಲಪ್ಪ ಆತ ಹೇಳಕ ಮಕ್ಕ ಇಲ್ಲ, ನಮ್ಗೆ ಹಂಗಾಗ್ಬಿಟ್ಟೈತಿ. ಒಂಚೂರು ಕಡು ಕೊಡು ತಮ್ಮ. ಅಯ್ಯಯ್ಯ, ನೀನೇನ್ ಮಾಡ್ತಿದಿ ಮನ್ಯಾಗ? ಯಾವ್ದ ಬರೇ ಹೋಗ್ತಿದಿ, ದೋಸ್ರಂತೆ ಕಡೆ ಇರ್ತಿದಿ ಬರ್ತಿದಿ, ಇಷ್ಟ ಅಲ್ಲ ನಿಂದರ ಏನ್ ಕೆಲಸ ಹಂಗ? ಒಂಚೂರು ಕಡ್ಗಿ ಕಡ್ಕೊಡು ಹೋಗಿ, ಹಿತ್ತಲ್ದಾಗ ಹೋಗಿ.
ಅದು ಅದ್ಕೆಮ್ಮ, ನನಗೆ ಕಟ್ಗಿ ಕಡದ್ರ ರೂಢ ಇಲ್ಲ, ಆ, ಕಡ್ಯಾಕ ಬರಲ್ಲ. ನಾನು ಒಂದ್ ದಿವ್ಸನೂ ಕಟ್ಗಿ ಕಡ್ದಿಲ್ಲಲ್ಲ, ಅದಕ್ಕೆ ಆ ಭೀಮಾಗ ಹೇಳಂತ ನಂದೆ. ಮ್, ನೋಡ್ತೀನಿ ತಡ್ರಿ.
ಅಯ್ಯ, ಅದೇನ್ ದೊಡ್ಡಗದಯ್ಯಪ್ಪ, ಕಟ್ಗೆ ಕಡೆದೇನ್ ದೊಡ್ಡಗದನ? ಕೊಡ್ಲಿ ತಗೋ, ಒಂದ್ ನಾಲ್ಕೇಟ್ ಹಾಕ್, ಸೀಳ್ತಾವು. ಸೀಳಿಸ್ಕೊಂಡು ಒಂದಿಟ್ಟು ಹಿಂಗ ಅತ್ತ ಗಿತ್ತ ಎಳ್ಕೊ ಕಟ್ಗಿನ, ಸೀಳ್ತಾವಲ್ಲ, ಮುಂದೆ ಮಾಡ್ಕೊಂಡು ಒಂದ್ ಇದು ಮಾಡಿ ತೊಗೊಂಬಂದು ಹಾಕಲ್ ಒಲಿ ಅಂತಲೇ.
ಹ್ಮ್ ಆಯ್ತು ತಗೋರಿ.
ಅಯ್ಯ, ಹಂಗ ಆ, ಇದು ಆ, ನೀರ್ ತೊಂಬರ್ಬೇಕಯ್ಯಪ್ಪ ಕುಡಿಯಾಕ, ಸಿಹಿ ನೀರು ಖಾಲಿ ಆಗ್ಯಾವು. ಆ, ಮತ್ತೆ ಯಾರು ತರದಿಲ್ಲ, ನಾನ ತರ್ಬೇಕಪ್ಪ. ಏನ್ ನನಗೇನ್ ದೇವ್ರ ಒಂದ್ ಹತ್ತು ಕೈ ಕೊಟ್ಟನ, ಒಂದ್ ಹತ್ತು ಕಾಲ್ ಕೊಟ್ಟನ? ಮನೆಂದು ಮಾಡು, ಹೊರಗಿಂದು ಮಾಡು, ಒಗ್ಯಾಣ ಮಾಡು, ಬಾಂಡೆ ಮಾಡು, ಅಡಿಗೆ ಮಾಡು. ಆ, ಈ ಮಾವರು ಅದನ್ನ ತರ್ಬೆ, ಇದ್ ಕೊಡ್ಬೆ, ಗುಳಿಗೆ ಕೊಡ್ಬೆ, ನೀರ್ ಕೊಡ್ಬೆ, ಚಾ ಕೊಡ್ಬೆ, ಅದ್ ಕೊಡು. ಅತ್ತೀರ್ ಬರ್ತಾರ ಒಂದ್ ಹೆಣ್ ಮನೆಗೆ ಆದ್ರೆ ಏ ಒಗ್ಗರಣೆ ಮಾಡು, ಮಿರ್ಚಿ ಮಾಡು, ಚಾ ಮಾಡು, ಅದು ಮಾಡು. ನಿಮ್ಮ ಅಣ್ಣ ಬರ್ತಾನೆ, ಏನಾರ ತಿನ್ನ ಕೊಡು, ಅದು ಕೊಡು, ಅದು ಅಲ್ಲೆತ್ತಿ ಇದು ಎಲ್ಲೆತ್ತಿ. ಆಳ್ ಬರ್ತಾರ, ಊಟ ಕೊಡತ್ತಿ, ಅದು ಕೊಡು, ಇದು ಕೊತ್ತಿ. ಯಪ್ಪ, ನನಗ ಸಾಕಾಗಿ ಹೋಗೈತಪ್ಪ ಯಪ್ಪ. ನನಗಂತೂ ತಲೆ ಹಿಡಿದು ಯಾಕರೆ ಮನೆ ಸೊಸೆ ಬಂದಿನ ಅನ್ನಂಗಾಗೈತಿ ನನಗ. ಆಗಲ್ಲಪ್ಪ. ಹ್ಮ್ ನೀನು ಒಂಚೂರು ಹೆಂಗೋ ಈ ಮನ್ಯಾಗ ಖಾಲಿ ಇರ್ತೀಯಲ್ಲ, ಹೋ ಒಂಚೂರು ಒಂದ್ ಎರಡು ಎರಡು ಕೊಡದಂಗ ಒಂದ್ ನಾಲ್ಕು ಕೊಡ ಸಿಹಿ ನೀರ್ ತಗೊಂಬಂದ್ ಹಾಕಪ್ಪ.
ಹಾ ಅತಿ, ಆಯ್ತು.
ಅಯ್ಯ ಚಂದ್ರು, ಹೊಂಟಲ್ಲ? ಇಷ್ಟ ಇಲ್ಲ ಅಯ್ಯಪ್ಪ, ಇನ್ನ ಜಗ್ಗಿದವ ಅಯ್ಯಪ್ಪ ಹೊರೆವು.
ಹಾ ಅತಿ, ಮತ್ತೇನೈತಿ?
ಏನಿಲ್ಲ, ಮನ್ಯಾಗ ರೇಷನ್ ಖಾಲಿ ಆಗೈತಪ್ಪ. ಆ ಮನ್ಯಾಗ ಏನೇನಿಲ್ಲ ಸಂತಿ ಸಾಮಾನ. ಆ, ಒಂದು ಸಾಸಿಲ್ಲ, ಜೀರಿಗಿಲ್ಲ, ಬೆಳ್ಳುಳ್ಳಿಲ್ಲ, ಉಪ್ಪಿಲ್ಲ, ಎಲ್ಲ ಖಾಲಿ ಆಗೈತಿ. ಇವ್ರಿಗೆ ತೊಗೊಂಬರ್ರಿ ಐತಾರ ಅಂದ್ರ ಇರೋದೊಂದು ಐತಾರ ರೆಸ್ಟ್ ಇರುತ್ತೆ ನನಗ, ನೀನು ಹಚ್ಚಬೇಡ ಕಿರಿಕಿರಿ ಅಂತಂದ್ ಅಂತಾರಪ್ಪ. ಆ, ಮತ್ತ ಮಾವರು ಆಳೆ ಪಾಳೆ ಹೇಳಿ ತಗೊಂಡು ಗಾಡಿ ಹಾಕೊಂಬಂದು ಹಾಕ್ತಿದ್ರಪ್ಪ. ಆ, ಮತ್ತ ಯಾರಿಲ್ಲ ಈಗ. ಭೀಮನು ಒಲ್ಲೆ ಅಂತಾನ, ನಾನು ಹೊಲ್ದ ನಾಟ ಮಾಡ್ತೀನಿ ಮನೆಯಿಂದ ಆಗಲ್ಲ ಅಂತಾನ. ಮತ್ತೆ ಒಳ ಬಳ ನಿನಗೆ ಏನ್ ತಿಳಿಸಿ ಹೇಳೋದು? ಏ ಮತ್ತ ಈಗ ನೀನ ಅಲ್ಲಪ್ಪ, ಆ, ಹೋಗಿ ಒಂಚೂರು ಆ, ಇದನ್ನ ಚೀಟಿ ಬರ್ಕೊಡ್ತೀನಿ, ಹೋಗಿ ತೊಗೊಂಬರ್ತೀಯಾ ಸಂತಿ ಸಾಮಾನ?
ಹ್ಮ್ ಆಯ್ತು ರೀ ಅತ್ತಿ, ತೊಗೊಂಬರ್ತೀನಿ.
ಅಲ್ಲ ಹಂಗ ಆ, ನೀರ್ ತೊಂಬರಕ್ ಹೋಗಿಲ್ಲ, ಅಲ್ಲೇ ನಮ್ಮ ಹೊಲದಂತಕ್ ಹೋಗಿ ಒಂದಿಟ್ಟು ಕಾಯಿಪಲ್ಲೆ ಕಿತ್ಕೊಂಬರಪ್ಪ. ಒಂಚೂರು ಆ, ಕೊತ್ತಂಬರಿ ಹಾಕೈತೆ, ಪಾಲಕ್, ಹುಳ್ಚಿಕ್ಕು ಎಲ್ಲ ಹಾಕಿ ನಾವು ಸೊಪ್ಪು ಒಂದಿಟ್ಟು ಹಂಗ ಏನಾರ ಕಾಯಿಪಲ್ಲೆಗಳು ಅದಾವ ನೋಡು, ಅವನೊಂದಿಷ್ಟು ಹರ್ಕೊಂಬ. ಯಾಕಂದ್ರ ಮನ್ಯಾಗ ಸಂತಿದು ಎಲ್ಲ ಖರ್ಚು ಜಗ್ಗಿತ್ತು ಅಂತಂದು ಅತ್ತೆಯರು ಬದುವಿಗೆಲ್ಲ ಒಂದಿಷ್ಟು ಕಾಯಿಪಲ್ಲೆ ಹಾಕಿ ಬಂದಿದ್ರ. ಈ ಮಳಿ ಜಗ್ಗಿ ಬಂದೈತಿ, ಚಲೋ ಬಂದಿರ್ತೈತಿ. ಮತ್ತೆ ಮನ್ಯಾಗುನು ಏನು ಕಾಯಿಪಲ್ಲೆ ಇಲ್ಲಲ್ಲ, ಅದೊಂಚೂರು ಒಂದ್ ಚೀಲ ಕೊಡ್ತೀನಿ, ಕೊಡ ತಗೊಂಡೋಗಿ ಅಲ್ಲಿ ತುಂಬ್ಕೊಂಡು ಅದನ್ನ ಕೈಗೆ ಹಿಡ್ಕೊಂಬರಪ್ಪ.
ಹಾ ಕೊಡ್ರಿ ಅತ್ತಿ ಚೀಲನ, ಕಾಪ ಸೊಪ್ಪೆಲ್ಲ ಕಿತ್ಕೊಂಡ್ ಬರ್ತೀನಿ ತಗೋರಿ.
ಹ್ಮ್ ಬೇಜಾರಾತನಪ್ಪ ಮತ್ತೆ ಕೆಲಸ ಹೇಳಿದ್ದಕ್ಕೆ. ಏನ್ ಮಾಡ್ಬೇಕು ಹೇಳಪ್ಪ ಮತ್ತೆ? ಯಾರು ಮಾಡ್ಬೇಕು? ಇದು ಮನಿ ಬಾಳೆವಲ್ಲನ. ಮತ್ತೆ ಆ, ಅಲ್ಲ, ನೀನು ಮಾಡಿ ರೂಢ ಇಲ್ಲ, ಬರ್ಬರ್ತಾ ರೂಢ ಆಗತ್ತೆ ತಗೋ, ಕಲಿಬೇಕು. ಮತ್ತೆ ಬಾಳೆ ಯಾರು ಮಾಡ್ಬೇಕು? ಮನಿ ಬಾಳೆ ಹೊತ್ತು ಮಾಡೋದ ಜವಾಬ್ದಾರಿ ಇನ್ಮ್ಯಾಗ ಕಲಿಬೇಕಪ್ಪ.
ಹ್ಮ್ ಆಯ್ತು ತಗೋರಿ. ಅರೆ ಅಮೇಜಾನ್.
ಕ್ಯಾರೆ ಬೇಟಾ? ಹಾ, ನಿಂಗೆ ಹೊಟ್ಟೆ ಹಸ್ತಿದೆ, ಬಾ ಊಟ ಮಾಡ್ ಬಾ.
ನೈರೇ ಮಾ.
ಅರೆ, ಏನು ಬೇಕು ಹೇಳು.
ನನಗೆ ಪೈಸಾ ಕೊಡು, ಪೈಸಾ.
ಪೈಸಾ ದೇದು? ಹಾ, ಕ್ಯೂ?
ಅರೆ ಅಮೀರ್ ಜಾನ್, ಮೇ ಲಡ್ಕಾ ಹೂಂ ಲಡ್ಕಾ. ಹಮ್ಗೆ ನಮಗೆ ಹೊರಗಡೆ ಭಾಳ ಖರ್ಚಿರುತ್ತೆ. ಹಾಂ, ನೀವು ರೊಕ್ಕ ಕೊಡಲಿಲ್ಲ ಅಂದ್ರೆ ಹೆಂಗೆ?
ಅರೇ ಬೇಟಾ, ನಾವು ನಿಮ್ಗೆ ಅದನ್ನೇ ಹೇಳೋದು, ನೀವು ಲಡ್ಕ ಇದ್ದೀರಿ, ಆ ನಿಮ್ಗೆ ಹೊರಗೆ ಬಹುತ್ ಖರ್ಚ ಇರ್ತಲ್ಲ, ನೀವು ಹಂಗೆ ಬಹುತ್ ಕೆಲಸ ಮಾಡ್ಬೇಕು. ಹಾ, ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ಆ, ನಮ್ಗೆ ಯಾರು ನೋಡ್ಕೊಳ್ಳೋದು?
ಅರೆ ಅಮೀಜಾನ್, ಜಬ್ ಭಿ ಬಾತ್ ಕರ್ತೆ ಕಾಮ್ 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 ಕಿ.
ಅರೆ ಬೇಟಾ, ತುಮ್ ಲಡ್ಕ ಏನ? ಹಾ, ನೀವು ಕಾಮ್ಗೆ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಗೆ ನಾವು ಎಷ್ಟು ದಿವಸ ಅಂತ ಅನ್ನ ಹಾಕೋದು ನಿಮ್ಗೆ?
ಅರೆ ಅಮ್ಮಿಜಾನ್, ನಮಗೆ ಕಾಮು ಸಿಗ್ಲಿಲ್ಲ ಅಂದ್ರೆ ನಾವೇನು ಮಾಡೋದು?
ನಿಮ್ಗೆ ಕಾಮ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಕೊಟ್ಟೆಗೆ ಹೊಲಕ್ಕೆ ಹೋಗಿ. ಹಾ, ಹೊಲದಲ್ಲಿ ಬಹುತ್ ಕಾಮೆ. ಹಾ, वो काम करते वक्त ಹಾ ಬಸ್ ಕ್ಯಾ ಕುಚ್ ನೈ ಕರ್ನಾ ಹೈ.
ಅರೆ ನೀವು ನಮ್ಮದೇ ಹೊಲಕ್ಕೆ ಹೋಗಿ ಹೋಗಿ ಅಂತ ಗಂಟು ಬೀಳ್ಬಿಡಿ. ನಮಗೆ ಹೊಲದಲ್ಲಿ ಕೆಲಸ ಮಾಡೋದಾಗೋದಿಲ್ಲ ಅಂತ ಗೊತ್ತಿಲ್ಲ ನಿಮಗೆ. ನಮಗೆ ನೀವು ಅತಿ ತಲೆ ತಿನ್ಬೇಡಿ, ರೊಕ್ಕ ಕೊಡಿ. ನಾವು ಅರ್ಜೆಂಟು ನಮ್ಮ ದೋಸ್ತರಿಗೆ ಅಲ್ಲಿ ಬರ್ತೀನಿ ಅಂತ ಹೇಳಿನಿ. ನಮ್ಮ ದೋಸ್ತರು ಎಲ್ಲ ನನಗೆ ಪಾಪ ಎಷ್ಟೊಂದು ಖರ್ಚು ಮಾಡ್ತಾರೆ, ಅದು ಇದು ತಿನ್ಸೋಕೆ ಉಣ್ಸೋಕೆ ಎಲ್ಲ. ಹ್ಮ್, ನಾನು ಒಂದು ದಿವಸನೂ ಅವ್ರಿಗೆ ಖರ್ಚು ಮಾಡಿಲ್ಲ. ಅವರು ಪಾಪ ನೀನೇನು ಕೈಲಿ ಖರ್ಚು ಮಾಡೋದಿಲ್ಲ, ನಮ್ಮದೇ ಎಲ್ಲ ತಿಂತಿಯಲ್ಲ ಅಂತ ನಮಗೆ ಮಜಾಕಿಗೆ ಮಾಡ್ತಾರೆ. ಅದಕ್ಕೆ ನೀವು ಒಂಚೂರು ನಮಗೆ ರೊಕ್ಕ ಕೊಡಿ, ಇವತ್ತೊಂದು ದಿವಸ ನಾವು ಅವ್ರಿಗೆ ಪಾರ್ಟಿ ಮಾಡಿಸ್ಬೇಕು.
ಅರೆ ಅಲ್ಲ, ಅಯ್ಯೋ ನಿಮ್ಗೆ ಏನು ಬುದ್ಧಿ ಗಿದ್ದಿ ಕೆಟ್ಟಿದೆಯಾ? ಹಾ, ಹೊಟ್ಟಿಗೆ ಹಿಟ್ಟು ಇಲ್ಲ ಅಂದ್ರೆ ಜುಟ್ಟಿಗೆ ಮಲ್ಗಿ ಅಂತೆ. ನಾವೇ ಇಲ್ಲಿ ಕೆರ್ಕೊಂಡು ತಿನ್ಕೊಂಡು ಹೊಲದಲ್ಲಿ ಬಂದದ್ರಿಂದ ಹೆಂಗೆ ಒಂದ್ ಮಾಡ್ತಾ ಇದೀವಿ. ಆ, ನಿಮ್ಗೆ ಪಾರ್ಟಿ ಮಾಡೋದಕ್ಕೆ ರೊಕ್ಕ ಕೊಡ್ಬೇಕಾ? ಹಾ, ಇದು ನಿಮ್ಮ ಅಪ್ಪಗೆ ಕಿವಿಗೆ ಬಿದ್ರೆ ಆ, ನಿಮ್ದು ಆ, ಅದೇನದು ಕಡ್ದು ಪುಟ್ಟಿ ತುಂಬಿ ಹುಗಿದ್ ಬಂದ್ಬಿಡ್ತಾರೆ.
ಅರೆ ಅಮ್ಮಿಜಾನ್, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ನೀವು. ನಾಳೆಗೆ ನಮ್ಮದು ಬಕ್ರೀದ್ ಇಲ್ವಾ? ಬಕ್ರೀದು ಹಬ್ಬ ಇರೋದಕ್ಕೆ ಎಲ್ಲರೂ ನಮ್ಮನ್ನ ಪಾರ್ಟಿ ಕೇಳ್ತಾ ಇದ್ದಾರೆ. ಆ, ನೀವು ಹಂಗೆಲ್ಲ ಮಾಡಿದ್ರೆ ನಮಗೆ ಶೇಮ್ ಆಗುತ್ತೆ.
ಅರೆ ಬಕ್ರೀದ್ ಏನಾ? ಆ, ನಿಮ್ಮೆಲ್ಲ ದೋಸ್ತರನ್ನು ಕರ್ಕೊಂಡ್ ಬಾ. ಮನೆಯಲ್ಲಿ ಆ, ಬಿರಿಯಾನಿಗೆ ಆ, ಮತ್ತೆ ಏನು ನಿಮ್ಗೆ ಏನು ಇಷ್ಟ ಹೇಳಿ, ನಾವೆಲ್ಲ ಮನೆಯಲ್ಲಿ ಮಾಡಿರ್ತೀವಿ. ಎಲ್ಲರೂ ಇಲ್ಲೇ ಮನೆಯಲ್ಲಿ ಬಂದು ಕುತ್ಕೊಂಡು ಆರಾಮ್ ಊಟ ಮಾಡಿ ಮಜಾಗಿ ಮಾಡಿ ಹೋಗಿ.
ಅರೆ ಓ ನೈ ಆತೆ ಅಮ್ಮ, ಅವರು ನಿಮ್ಮ ಹತ್ರ ಮನೆಗೆ ಬಂದು ಹಿಂಗೆಲ್ಲ ದೋಸ್ತರು ಎಲ್ಲ ಪಾರ್ಟಿ ಮಾಡೋದಕ್ಕಾಗತ್ತಾ? ಆ, ನ- ಅದೆಲ್ಲ ಹೊರಗೆ ಮಾಡಬೇಕು, ಮನೆಯಲ್ಲೆಲ್ಲ ಮಾಡೋಕ್ಕಾಗಂಗಿಲ್ಲ. ಅವರು ಬರೋದಿಲ್ಲ ಮನೆಗೆ. ಹ್ಮ್ ನೀವು ಹಂಗೆ ನನಗೆ ತಲೆ ತಿನ್ಬೇಡಿ. ಅವರು ಪ್ರತಿ ಹಬ್ಬಕ್ಕೂ ನಮಗೆ ಕರ್ಕೊಂಡು ಹೋಗಿ ಎಲ್ಲ ಊಟ ಮಾಡಿಸಿ, ಆಮೇಲೆ ಪಾರ್ಟಿ ಗೀಟಿ ಎಲ್ಲ ಮಾಡಿಸಿ ನಮಗೆ ಮಸ್ತ್ ಮಜಾ ಮಾಡಿಸ್ತಾರೆ. ಆ, ನೀವು ಮಾತ್ರ ನನಗೆ ಏನು ರೊಕ್ಕನೇ ಕೊಡೋದಿಲ್ಲ. ಅದಕ್ಕೆ ಇವತ್ತು ಅವರು ಗಂಟು ಬಿದ್ದಿದ್ದಾರೆ. ಆ, ನಾಳೆ ನಿಮ್ಮದು ಬಕ್ರೀದು ಹಬ್ಬ ಅಲ್ವಾ, ನಮಗೇನು ಪಾರ್ಟಿ ಗೀಟಿ ಮಾಡಿಸಲ್ವಾ, ನಮಗೇನು ಹಬ್ಬಕ್ಕೆ ಏನು ಕೊಡ್ಸಲ್ವಾ ಅಂತ ನಮಗೆ ಮಜಾಕ್ ಮಾಡ್ತಾ ಇದ್ದಾರೆ. ನಾವು ಏನಾದರೂ ಕೊಡಿಸ್ಬೇಕು ಅಂತ ನಮಗೆ ಆಸೆ ಇರಲ್ವಾ? ಆ, ಮ್, ನನಗೆ ಕೊಡಿ, ನೀವು ಸ್ವಲ್ಪ ರೊಕ್ಕ ಕೊಡಿ ನನಗೆ.
ಅರೆ ಹಮ್ಕೋ ಕ್ಯೂ ಪೂಚ್ತೆ, ಹೋಗು ನಿಮ್ಮ ಅಬ್ಬ ಜನಕೋ ಕೇಳು ಹೋಗು.
ಏಮಾ ಅಬ್ಬಜಾನ್, ಓ ಅಬ್ಬಜಾನ್ ಮಾತಾಡೋಕ್ಕಿಂತ ಮುಂಚೆಗೆ ನಮಗೆ ಲಾಠಿ ತಗೊಂಡು ಬರ್ತಾರೆ, ಅದಕ್ಕೆ ನನಗೆ ಭಯ ಆಗುತ್ತೆ. ಆ, ನೀವೇ ಕೇಳಿ, ನೀವೇ ಪುಸ್ತಾಯಿಸಿ, ಸ್ವಲ್ಪ ಮಸ್ಕ ಮಾಡಿ, ಹಂಗು ಹಿಂಗು ಮಾಡಿ ನಮಗೆ ಒಂಚೂರು ರೊಕ್ಕ ಇಷ್ಟು ಕೊಡಿ.
ಅರೆ ಕೈಸಾ ಬೋಲ್ತೆ ಆಪ್?
ಅಂದ್ರೆ ಆ, ನೀವು ಬಚಾವ್ ಆಗ್ಬೇಕು, ನಾನು ಸಗಣಿ ಉಳಿಸ್ಕೋಬೇಕು ನಿಮ್ಮ ಅಪ್ಪನ ಕೊಟ್ಟಾಗ ಅಲ್ವಾ?
ಅರೆ ಅಮ್ಮಾಜಾನ್, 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 ಮೇರಿ ಅಮ್ಮಾಜಾನ್ ಏನ, ಆ, ನೀನು ನನ್ನ ಎಷ್ಟು ಪ್ಯಾರ ಮಾಡ್ತೀರಿ ನೀವು. ಆ, ನೀವು ನಾಳೆ ಹಬ್ಬ ಐತಿ ನಮಗೆ, ನಮ್ಮ ಮನಸ್ಸು ನೋಯಿಸೋದಿಲ್ಲ ನೀವು. ನಮ್ಮ ಹಬ್ಬಕ್ಕೆ ನೀವು ನನಗೆ ಪ್ಯಾರ್ ಮಾಡಿ ನೀವು ನನಗೆ ಎಷ್ಟು ಆ, ಏನೆಲ್ಲ ಕೊಡಿಸಿದಿರಿ. ಈ ಸಲನೂ ಹಾಗೆ ಮಾಡಿ ಪ್ಲೀಸ್ ಅಮ್ಮಾಜಾನ್. ಆ, ನೀವು ನಿಜವಾಗೂ ನನ್ನ ಪ್ಯಾರ್ ಮಾಡೋದು ಕರೆ ಆದರೆ ನಾಳೆ ಹಬ್ಬ ಜಾನ್ ಕೊಟ್ಟಾಗ ನಂಗೆ ರೊಕ್ಕ ಎಷ್ಟು ಕೊಡಿಸಿ.
ಅದೇ ಅಚ್ಚ ಅಚ್ಚ, ಹಾ ಆ, ಕೇಳ್ತೀನಿ ನಿಮ್ಮ ಅಪ್ಪಂದಕ್ಕೆ. ಅವರು ಕೊಟ್ರೆ ಸರಿ, ಕೊಡ್ಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ.
ಅಯ್ಯೋ ಅಮ್ಮ ಜಾನ್, ಸ್ವಲ್ಪ ನೀವು ಅವ್ರಿಗೆ ಮಸ್ಕ ಮಾಡಿ, ಅವ್ರಿಗೆ ಸ್ವಲ್ಪ ತಲೆ ತಿಕ್ಕಿ, ರಾತ್ರಿ ಮಲ್ಕೊಂಡಾಗ ಕಾಲು ಒತ್ತಿ, ಆ, ಸ್ವಲ್ಪ ನಮ್ಮ ಮಗಗ ನಮ್ಮದು ಬೇಟಾಕ್ಕೆ ನೀವು ಆಸೆ ಪೂರೈಸಿ ಅಂತ ಸ್ವಲ್ಪ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಕ್ಯಾರೆ ರಿಕ್ವೆಸ್ಟಾ? ಆ ಅದು ನಮಗೆಲ್ಲ ಗೊತ್ತಾಗೋದಿಲ್ಲ. ಆ, ನಾವು ಮಸ್ಕ ಮಾಡಬೇಕು ತಾನೇ? ಆ ಮಾಡ್ತೀವಿ. ಆ, ಮಸ್ಕಾಗೆ ಮಾಡಿ ನಿಮಗೆ ರೊಕ್ಕ ಕೊಡಿಸ್ತೀವಿ, ಸುಮ್ಮನಿರಿ.
ಮೇರಿ ಪ್ಯಾರಿ ಅಮ್ಮ ಜಾನ್.
ವಿಜಿ ಇಲ್ಲದೆ ಎಂದೇ ನೀನು? ಯವ್ವ, ನಾ ಎಲ್ಲ ಹುಡುಕಿ ಬಂದ್ ನೋಡ ಯವ್ವ. ಬಾಲೆ ಜಲ್ದಿ, ಆ ಸಗಣಿ ಪುಟಿ ಚೆಲ್ಲಿ ಬಾ, ಜಲ್ದಿ ಬಾ ಇಲ್ಲಿ. ಯಾಕ್ರಿ ಅತ್ತೀರ, ಏನಾತ್ರಿ? ನಿನ್ ಗಂಡ ಅದನಲ್ಲ ಮಲ್ಲೆ, ಬಾಯ್ಲಿ ಅಲ್ಲಿ ನೋಡ್ ಬಾಯ್ಲಿ, ಆಕಾರ ಒಂದು ನೋಡಂಗಿಲ್ಲ ಯವ್ವ, ಬ್ಯಾಡದ ಓಣೆಗೆಲ್ಲ ಮಂದಿ ನೀನ್ ತೊಗೊಂಡಾಗತ್ತಾರ ಬಾರ ಯವ್ವ, ಮೊದಲು ಬಿಟ್ಟದ್ ಬಿಟ್ ಬಾರ ತಾಯಿ ಅದನ್ನ. ಯಾಕ್ರಿ ಅತ್ತೀರ, ಅಂತದೇನಾತ್ರಿ? ಯವ್ವ, ಅಪ್ಪ ಅಲ್ಲಿ ಕುಡಿದು ಗಟ್ರ ಅಂತ ಬಿದ್ದು ಉಳಿಯಾಡಕತ್ತಾನ, ಅಲ್ಲಿ ಎಲ್ಲಾರು ಮಂದಿ ನಿಂತು ನೋಡಿ ನಗಕತ್ತಾರ, ಜಲ್ದಿ ಬಾ. ಆತ ಇದು ಒಂದು ಉಳಿದತ್ ನೋಡು, ಗಟ್ರನೆ ಬೀಳೋದಂದ್ರೆ ಇದು ಒಂದು ಮುಗಿಸ್ಬಿಟ್ನ ನಿಮ್ಮಪ್ಪ. ಯವ್ವ, ಯಾ ಜನ್ಮದ ಯಾವ ಪೀಡ ಇತ್ತು, ಎಲ್ಲಿಂದ ನನಗೆ ಗಂಟು ಬಿತ್ತು ಯವ್ವ ಇದು. ಆ, ಇದು ಹೆಣಕ್ಕೆ ಎಂಟುಗಾಲ ಏರ್ಸ್ಲಿ, ನನಗೆ ಸಾಕಾಗಿ ಹೋಗ್ಬಿಟ್ಟೈತೆ ನೋಡ ಯವ್ವ. ಇದ್ರ ಸಲುವಾಗಿ ನನಗೆ ಬಾ ಹೋಗಂಬರಿ ಬಿಡಣ. ಅಲ್ಲೇ ನಿಂತ್ಕೊಂಡು ಮಾತಾಡ್ಕೊಂತಿದ್ರಾಗ ಬಾಲೆ ಹೋಗಂಬ ಜಲ್ದಿ. ಯವ್ವ ಏ, ವಿಜ್ಜಿ ಬಂದೆ ಯವ್ವ. ಯವ್ವ ಬಾರ ಯವ್ವ, ಇಲ್ಲೋಡ ಯವ್ವ ಹೆಂಗ್ ಬಿದ್ದನ ಯವ್ವ, ನಿಂದ್ರಾಕ್ ಬರ್ಲಾರ್ದಷ್ಟು ಕುಡ್ದನ ಯವ್ವ. ಅಲ್ಲೋಡ ಆ ರೋಡ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಹಂಗ ತಿಲಾಡಕತ್ತಿದ್ದ. ನಾವು ನೋಡಕತ್ತೀವಿ, ಇಲ್ಲೇ ನಿಂತಿದ್ವ ನಾನು ರೇಣಿ ಮಾತಾಡ್ಕೊಂತ. ಅಲ್ಲಿ ಗಟ್ರ ಐತಿ ಮಲೇಶನ, ಗಟ್ರ ಐತಿ ಮಲೇಶನ ಅನ್ನಕತ್ತೀವಿ. ಹೋಗಿ ಗಟ್ರನಾಗ ರಪ್ಪ ಅಂತ ತುತ್ಕೊಂಡ್ಬಿದ್ನ ಯವ್ವ. ಏನ್ ಹೇಳ್ಬೇಕವ್ವ, ಕಾಲ್ಗಿಲ್ ಏನಾರ ಮುರಿದಿರ್ದು ಹೋತ ನೋಡ್ಲಿ ಯವ್ವ. ನಾವೇನು ಮತ್ತ ಮುಟ್ಟಕ ಹಂಚ್ಕೊಂತವ ಯವ್ವ. ಆ, ತಾನ ಹಂಗ ಮ್ಯಾಕ್ ಸರ್ಕೊಂತ ಬಂದು ಇಲ್ಲಿ ಮಕ್ಕೊಂಡ ನೋಡು ಯವ್ವ. ಎತ್ಕೊಂಡು ಹೋಗ್ಲಿ ಯವ್ವ ಮನೆಗೆ. ಹೌದ್ಲೇ ವಿಜ್ಜಿ? ಯವ್ವ, ಯಾ ನಮ್ನಿ ಕುಡ್ದನ ಯವ್ವ, ಏ ಈ ನಮ್ನಿ ಕುಡ್ದಂಗ ಅಲ್ಲೋಡ ಕೈಯಾಗ ಬಾಟ್ಲಿ ಹಿಡ್ಕೊಂಡು ತೂರಾಡ್ಕೊಂತ ಬರ್ತಾನ ಯವ್ವ. ರೊಕ್ಕ ಎಲ್ಲಿಂದ ಕೊಟ್ಟಿದ್ದೆ ಯವ್ವ ತಾಯಿ? ರೊಕ್ಕನ ಕೊಡಕ್ ಹೋಗ್ಬೇಡ ನೋಡಿ ಹೊಟ್ಟೆ. ಆ ಯಾ ಕುಡಿದು ಇದನ್ ಮಾಡೋದು ಬೇಡ, ದುಡಿಯೋದು ಬೇಡ, ದುಡಿಯೋದು ಬೇಡ. ಮನೆಗೆಲ್ಲರ ಒಂದು ಇದ್ರಾಗ ಕೈ ಕಾಲು ಕಟ್ಟಿ ಹಾಕತ್ತೇನ. ಇಲ್ಲ ಅಂದ್ರೆ ಏನ ಯವ್ವ ಹಿಂಗ್ ಮಾನ ಮರ್ಯಾದೆ ತಗದು ಈ ಘಟನೆಗೆಲ್ಲ ಬಿದ್ದಂದ್ರೆ ಏನು ಮಾನ ಮರ್ಯಾದೆ ಹೌದೇನೆ ಇದೆಲ್ಲರ ಮಾಡೋದು? ಯಪ್ಪ ಯಪ್ಪ ಎದ್ದೇಳಪ್ಪ, ಇಲ್ಲಿ ಯಾಕೆ ಮಕ್ಕೊಂಡಿದ್ದಿ? ಮನೆಗೆ ಹೋಗಂಬ ಎದ್ದೇಳ. ಏ ಕುಡುಕ್ ನನ್ನ ಹಾಟೆ ಸಾಕಾಗಲಿಲ್ಲ ನಿನಗೆ ಮಾನ ಮರ್ಯಾದೆ ಎಲ್ಲ ತೆಗೆದಿದ್ದು. ಮತ್ತಿಲ್ಲಿ ರೋಡು ಗಟ್ರ ಇವು ಇವು ಒಂದಿಷ್ಟು ಬಾಕಿ ಇತ್ತ ನಿನ್ನ ಬಿದ್ದು ಉಳ್ಳಾಡಕ. ಹಂದಿ ಹಂದಿ ಬಿದ್ದು ಉಳ್ಳಾಡ್ದಂಗೆ ಉಳ್ಳಾಡಕತ್ತಿಯಲ್ಲ ನಿನ್ನ ಮಾನ್ಗಿಡಿ ತಂದು. ನಿನಗೆ ನಾಚಿಕೆ ಮಾನ ಮರ್ಯಾದೆ ಮರಿ ಮನಿ ಏನಾರು ಒಂಚೂರು ಐತೆ ನಿನಗೆ? ತಂದು ಬಂದು ಹೆಂಡತಿ ಮಕ್ಕನ್ ಸಲುಲಿಕ್ರಲ್ಲ ಮಾನ ಮರ್ಯಾದೆ ತೆಗಿಯಕಂತ ಎತ್ತಿದ ಕೈ ಆಗ್ಬಿಟ್ಟಿ ನೀನು. ನಿನ್ನಂತ ಇದ್ರು ಒಂದೇ ಇಲ್ಲಕ್ರು ಒಂದು ಶತದ್ರು ಹೋಗ್ಬಾರ್ದ. ನಾಲ್ಕು ದಿವಸ ಕಣ್ಣೀರ್ ಹಾಕಿ ತಣ್ಣಗಿರ್ತೀನಿ ದಿನಾ ಒಂದ್ಕೂ ನಿನ್ ಸಲ ನನಗೆ ಈ ಮಾನ ಮರ್ಯಾದೆ ಕಳ್ಕೊಂಡು ಆ, ಈ ಸಾಕ್ ಸಾಕಾಗೈತೆ. ಎಲ್ಲರ ಮುಂದೆ ತಲೆ ತೆಗ್ಸಂಗ್ ಮಾಡಕತ್ತಿಯಲ್ಲ ನಿನಗೆ ಅರಿವೈತೆ ಅರುಗಿಡಿ ಒಂದು ಹುಡುಗಿ ಐತೆ, ಹೆಣ್ಣು ಹುಡುಗಿ ಮುಂದೆ ಜೀವನ ಹಂಗೈತೆ, ಹುಡುಗ ಹಂಗ್ ಬಳದಾಗಲೇ ನಿಂತಾನ. ಆ ಮನೆ ಜವಾಬ್ದಾರಿ ಯಾವ್ದಾರ ಒಂಚೂರ ನಿನ್ ಸಲ ನಾನು ಏನ್ ಮಾಡ್ಬೇಕಂತೀನಿ? ನಿನ್ನ ನಿನ್ನ ಇಲ್ಲಡು ನಾನ ಕಲ್ಲು ತಲೆ ಮೇಲೆ ಎತ್ತಿ ಕೊಲ್ಬೇಕಂತೀನಿ. ಏನು ಗಂಡ ಅಂತಂದ್ ಮರ್ಯಾದೆ ಕೊಟ್ಟು ಸುಮ್ಮನಾದೀನಿ. ನಿನ್ನಿಂದ ಏನೈತೆ ನನ್ನ ಜೀವನಕ್ಕೆ? ಮಾನ ಮರ್ಯಾದೆ ತಕ್ಕೊಳ್ಳೋದೊಂದ ನನ್ನ ಜೀವನ ಉಳ್ಬಿಟ್ಟೈತಿ. ಸಾಕ್ ಸಾಕಾಗೋಯ್ತಿ. ನಾನ ತುಡುಕ್ ತಂದು ಹಾಕಿದ್ರು ನೀನ್ ಇಷ್ಟು ನಮ್ನಿ ಕುಡಿದು ತಿಂದು ಮಜಾ ಮಾಡ್ತೀಯಲ್ಲ, ಮತ್ತೆ ಎಷ್ಟು ನಮ್ನಿ ಅರುಗೆಟ್ಟಿದ್ದಿ ನೀನು. ನೀನ್ ಹಿಂಗ ಬಿಡಂಗಿಲ್ಲ ನೀನು ನಿನ್ನ ನಿನ್ನ.
ಲೇ ಲೇ ವಿಜಿ, ಈಗ ಏನು ಮಾಡ್ಬೇಡ ಸುಮ್ಮನೆ. ಈಗ ನಾವು ಏನ್ ಮಾತಾಡಿದ್ರು ಏನ್ ಮಾಡಿದ್ರು ಅತ್ತಗ ಹೊಳೆ ಹುಂಚೆಂಟು ಹೋದಂಗ. ಯಾಕಂದ್ರ ಅದ್ರ ಮೈ ಮ್ಯಾಗ ಅರವಿಲ್ಲ ಆರೋಗ್ಯಗೆ. ಈಗ ಬೇಡ, ಸುಮ್ಮನೆ ಈಗ ಮನೆ ಕರ್ಕೊಂಡು ಹೋಗ ನಡಿ. ಮನೆ ಕರ್ಕೊಂಡು ಹೋಗಿ ಆ ತಿಳಿಲಿ ನೆಚ್ಚಳಾಗಿ ಆಗ್ಲಿ. ಹ್ಮ್ ಮಾಡ್ತಾವಾಗ ನೀನ್ ಈಗ ನಡಿ, ಮನೆ ನಡಿ. ಇಲ್ಲೇ ನಿಂತ್ರ ಇನ್ನೊಂದಿಟ್ಟು ಮನೆ ಮರಿ ತಕೊಂಡು ಏನು ಉಳಿಯಂಗಿಲ್ಲ ನಮ್ದು. ನಡಿ ಹೋಗ ನಡಿ, ಮನೆ ಹೋಗ ನಡಿ. ಹೌದೌದು ವಿಜ್ಜಿ, ಈಗ ಕುಡ್ದನ ಯಾಕೆ ಬೇಕು? ಮತ್ತೆ ನೀ ಹೊಡೆಯೋದು ಹೊಡಿ ಹೊಡೆಯತ್ತೆ ಎಲ್ಲ ಒಂದು ಏಟ್ ಬೀಳಿ ಎದಕ್ ಬೇಕವ? ಬೇಡ, ಸಿಟ್ಟೇನಿದ್ರು ಸ್ವಲ್ಪ ತಡ್ಕೊಂಬಿಡು. ಆ, ಕು- ಆಮೇಲೆ ನೀ ಏನ್ ಮಾಡಿದ್ರೆ ಅವಕ್ಕೇನ್ ಈಗ ಕುಡ್ದ ನಿಷೇಧಾಗ ಏನು ಅರಿವು ಇರಂಗಿಲ್ಲ ಅವಕ್ಕ. ಆಮೇಲೆ ಕೇಳು, ನೀ ಏನ್ ಮಾತಾಡಿ ಹೊಡೆದದ್ದು ಬಡದದ್ದು ಏನು ಅರಿವು ಇರಂಗಿಲ್ಲ. ಈಗ ಯಾಕೆ ಸುಮ್ಮನೆ ಹೊಡೆದು ಬಡದು ಏನ್ ನಿನ್ ಕೈ ಮೈ ನೋಯಿಸ್ಕೊತಿ ನೋಡು. ಆಮೇಲೆ ಹೆಚ್ಚಾಗ್ಲಿ, ಅವಾಗ ಬೇಸಿ ಬುದ್ಧಿ ಹೇಳತ್ತಾಗ. ಹೌದ್ಲೇ ವಿಜ್ಜಿ, ಆ ಇನ್ನೊಮ್ಮೆ ಮುಟ್ಟಬಾರ್ದು ಹಂಗೆ ಬುದ್ಧಿ ಕಲಿಸ್ಲೆ. ಏನ್ ಹಿಂಗ್ ಮಾನ ಮರ್ಯಾದೆ ತೆಗೆದು ಲೋಡ ಗಟ್ರನೂ ಅಲ್ಲ ಪಟ್ರನೂ ಅಲ್ಲ. ಅಲ್ಲ, ನಮ್ಮ ಮನೆ ಮುಂದೆ ಬಂದು ಹಿಂಗ್ ಗಟ್ರದ ಉಳಿಸಿದ ಹಂಗ ನಿನ್ ಮಗಳು ಇಲ್ಲಿ ಅಡ್ಡಾಡ್ಕೊಂತ ಬಂತು, ಹೆಂಗ ಒಂದು ನೋಡಿ ಬಡಾನ ಕಳ್ಸಿದ್ದವ ಚಲೋ ಆತು. ಎಲ್ಲರ ಈ ದೂರತ್ತೆ ಎಲ್ಲರ ಅಡವೆ ಪಡುವಾಗ ಈ ಎಲ್ಲರ ಹೊಲ್ದ ಪಲ್ದಾಗ ಹೋದಾಗ ಹಿಂಗ್ ಕುಡಕ್ ಬಿದ್ರೆ ಏನ್ ಗತಿ? ಆ ಅದಕ್ಕೆ ಬೇಸ್ ಬುದ್ಧಿ ಹೇಳತ್ತಾಗ.
ಹ್ಮ್ ಇದ್ರಾಗ ಒಂದು ಅಕ್ಕಿ ಪ್ಯಾಕೆಟ್ ಬಡಾನ ಹೇಳ್ಕೊಬೇಕು. ಅಲ್ಲಿ ನನ್ನ ದೋಸ್ತರು ನಿಂತಾರಂತ ಫೋನ್ ಮಾಡಿದ್ರೆ ಜಲ್ದಿ ಒಂದು ಎಳ್ಕೊಂಡು ಹೋಗಿ ಕಂಪೌಂಡಿನ ಆ ಕಡೆ ಹೊರಗೆ ಹೋಗಿ ಬಿಡ್ತೀನಿ. ಅವ್ರ ಹತ್ರ ತೊಗೊಂಡು ಹೋಗಿ ಕಿರಾಣಿ ಅಂಗಡಿಗೆ ಮಾರ್ಕೊಂಬರ್ತಾರೆ. ಏನಿಲ್ಲ ಅಂದ್ರೂ ಹದಿನೈದು ನೂರು ಹದಿನೆಂಟು ನೂರು ಹಿಂಗೆ ರೊಕ್ಕ ಅದಾವು ಅಕ್ಕಿಗೆ. ಇನ್ನೊಂದು ಸ್ವಲ್ಪ ಜಾಸ್ತಿ ರೇಟ್ ಮಾಡಿ ಮಾರಂತಡಿ. ಹಾಂ, ಇವು ಫೋನ್ ಅನ್ ಮಾಡೀನಿ, ಬರ್ತಾರೆ ಕಂಪೌಂಡಿಗೆ, ತೊಗೊಂಡೋಗಿ ಹೋಗೋದು ಬರ್ತೀನಿ. ಮೊದ್ಲ ಜಿಗ್ಗಿ ತುಟ್ಟಿಗೂ ಇವು ಅಕ್ಕಿ ಆ, ರೊಕ್ಕ ಕಂಡಂಗೆ ಬರುತ್ತೆ. ಮಸ್ತ್ ಪಾರ್ಟಿ ಇನ್ಮೇಲೆ ದಿನ ಯಾವ್ದಕ್ಕೂ ಕೊರಿಯಿಲ್ಲ ಇನ್ಮೇಲೆ. ಇದ್ರಾಗ ಒಂದು ಪ್ಯಾಕೆಟ್ ಮಿಸ್ ಆದ್ರೆ ಅವ್ರಿಗೆ ಏನು ಗೊತ್ತಾಗುತ್ತೆ? ಹ್ಮ್ ಒಳ್ಳೆಯ ಅದೃಷ್ಟ ಮಾಡ್ಬಿಟ್ಟೆ ನಾನು. ಇನ್ಮ್ಯಾಗ ಕೈ ತುಂಬ ರೊಕ್ಕ ನನಗೆ. ಹೇ ಬರ್ಲಿ, ತಗೋಬರ್ಬಿಡಣ ಇದನ್ನ ಚೀಲ ಎತ್ಕೋರಿ ನಡ್ರಿ. ಯಾರ ನೋಡಿದ್ರಕ್ಕಿಂತ ಮುಂಚೆ ತಗೊಂಡು ಹೋಗು. ಆಮೇಲೆ ಸಿದ್ದನಗೌಡ ಅಂಗಡಿಗೆ ಹೋಗಿ ಹಾಕು, ಆ, ಬಂದು ರೊಕ್ಕ ಮಾತಾಡ್ತೀನಿ ನಾ ಇಲ್ಲ. ಹ್ಮ್ ಆತಾತ, ಜಲ್ದಿ ತಗೊಂಡೋಕಿನ್ ತಗೋ. ಅಲ್ಲಿ ನಿಂತಾರ ಆ ಇವರೆಲ್ಲರೂ, ನಾನು ಅಲ್ಲಿ ಹೋಗಿನ್ ತಗೋ, ಒಯ್ದು ಬೇ ಬಡ ಬಡ ಹೋಗಿವಿ. ನೀವು ಹೋಗಿ ಒಳಗು, ಮತ್ತೆ ಯಾರು ನೋಡ್ಗಿಡಾರ. ಹ್ಞೂ ಹುಷಾರು ನೋಡ್ಲಿ, ಅಕಸ್ಮಾತ್ ಯಾರು ನೋಡಿದ್ರೆ ಕೊಂಡ್ಕೊಂಡು ತೊಗೊಂಬಂದಿನಿ ಅಂತ ಹೇಳು. ಆತಾತ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B com ಮಾಡಿ, B A B S C B com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಎಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವನು, ದಂಡ ಪಿಂಡಗಳು.
ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ. ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ. ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. Danda penda galu ಇವರು, danda penda galu, danda penda galu ಇವರು, danda penda galu. B A B S C B Com ಮಾಡಿ ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.